ವೆಂಕಟರಮಣಗೌಡರನ್ನ ನೆನೆಯುವ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಈ ವರ್ಷ ಸಹ ಅದೇ ಒಂದು ಕಾರ್ಯವನ್ನು ನಾವು ಈಗಾಗಲೇ ಎಲ್ಲ ಪ್ಲ್ಯಾನ್ ಆಗಿದೆ, ಎಲ್ಲ ಮಾಡ್ತಾ ಇದ್ದೇವೆ. ಇದರ ಸಂಬಂಧವಾಗಿ ಈಗಾಗಲೇ ಒಂದು ಮೆಡಿಕಲ್ ಕ್ಯಾಂಪನ್ನು ಮೊನ್ನೆ 24/11ಕ್ಕೆ ಹರಿಹರೇಶ್ವರ ದೇವಸ್ಥಾನ ಹರಿಹರ ಕೊಳದಲ್ಲಿ ಒಂದು ದೊಡ್ಡ ಬೃಹತ್ ಉಚಿತ ವೈದ್ಯಕೀಯ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಈ ವೈದ್ಯಕೀಯ ಶಿಬಿರದಲ್ಲಿ ಸುಮಾರು 300ಕ್ಕೂ ಮಿಕ್ಕಿ ರೋಗಿಗಳು ಅಥವಾ ಅದಕ್ಕೆ ಸಂಬಂಧಪಟ್ಟ ಆರೋಗ್ಯಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಬಂದು ಅದರ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ. ಭಾಳ ಚೆನ್ನಾಗಿ ಆಗಿದೆ ಆ ಕಾರ್ಯಕ್ರಮ. ಅಲ್ಲಿಯ ಹಿರಿಯ ವೈದ್ಯರಾದ ಡಾಕ್ಟರ್ ಚಂದ್ರಶೇಖರ್ ಹಿರಿಭಾಗದವರಿಗೆ ಸನ್ಮಾನವನ್ನು ಮಾಡಿದ್ದು ಮತ್ತು ಪುನಃ ಅಲ್ಲಿಯ ಹಿರಿಯ ವ್ಯಕ್ತಿಗಳಿಗೆ, 90 ವರ್ಷದ ಮೇಲ್ಪಟ್ಟ ಆರೋಗ್ಯವಂತ ಒಂದು ವ್ಯಕ್ತಿಗಳಿಗೆ ನಾವು ಗೌರವವನ್ನು ಅರ್ಪಿಸಿದ್ದೇವೆ. ಸೊ ಅದು ಮೊನ್ನೆ ಆಗಿದೆ. ಆಮೇಲೆ ಈಗ ನಮ್ಮದು ಈ ವರ್ಷದ ಕೆವಿಜಿ ಸುಳ್ಯ ಹಬ್ಬದ ಕಾರ್ಯಕ್ರಮ ನಾಳೆ 25ನೇ ತಾರೀಕಿಗೆ ಪ್ರಾರಂಭ ಆಗ್ತದೆ. 25ಕ್ಕೆ ನಮ್ಮ ಒಂದು ಸಂಘದ ವತಿಯಿಂದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳು ಏರ್ಪಡಿಸಲಿಕ್ಕಿದ್ದಾರೆ. ಇದರಲ್ಲಿ ಯಾರಿಗೆ ಅಂದರೆ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ವಿಶೇಷವಾಗಿ ಈ ವರ್ಷದಿಂದ ಕೆವಿಜಿ ಸುಳ್ಯ ಹಬ್ಬದ ಸದಸ್ಯರಿಗೆ ಮನೋರಂಜನಾ ಕ್ರಮವಾಗ್ತದೆ. ಮನೋರಂಜನಾತ್ಮಕವಾಗಿ ಒಂದು ಕ್ರೀಡೆಯನ್ನು ಅವರಿಗೆ ಸಹ ಇಟ್ಟಿದ್ದೇವೆ. ಅದು 25ಕ್ಕೆ ಬೆಳಿಗ್ಗೆ ಪೂರ್ವಾಹ್ನ 9 ಗಂಟೆಗೆ ನಮ್ಮ ಕೆವಿಜಿ ಕಾನೂನು ಮಹಾವಿದ್ಯಾಲಯದ ಆವರಣದಲ್ಲಿ ಅದರ ಉದ್ಘಾಟನೆ ಆಗ್ತದೆ. ಇದರ ಉದ್ಘಾಟನೆ ಡಾಕ್ಟರ್ ಹರಪ್ರಸಾದ್ ಕುದ್ರೇಕರ್ ಅವರು, ನಮ್ಮ ಚನ್ನಕೇಶವ ದೇವಸ್ಥಾನದ ಅನುವಂಶಿಕ ಆಡಳಿತ ಮುಖ್ಯಸ್ಥರು ನೆರವೇರಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷರಲ್ಲಿ ನಾನು ಡಾಕ್ಟರ್ ಎಂ ಎ ಜ್ಞಾನೇಶ್ ವಹಿಸಿಕೊಳ್ಳುತ್ತಿದ್ದೇನೆ. ಗೌರವ ಉಪಸ್ಥಿತಿಯಲ್ಲಿ ಡಾಕ್ಟರ್ ಕೆ ವಿ ಚಿದಾನಂದ, ನಮ್ಮ ಸಂಘದ ಗೌರವಾಧ್ಯಕ್ಷರು, ಅವರು ಇರ್ತಾರೆ. ಅದೇ ರೀತಿ ಕ್ರೀಡಾಕೂಟಕ್ಕೆ ಚಾಲನೆಯನ್ನ ಹೆಸರಾಂತ ವೇಗ ನಡಿಗೆಯ ರಾಷ್ಟ್ರೀಯ ಕ್ರೀಡಾಪಟು ಶ್ರೀ ಸುಬ್ರಹ್ಮಣ್ಯ ಕಾಣಿಯೂರು ಅಂತ ಅವರು ಕ್ರೀಡೆ ವೇಗ ನಡಿಗೆಯಲ್ಲಿ ಬಹಳ ಸಾಧನೆಯನ್ನು ಮಾಡಿದ್ದಾರೆ. ಅವರನ್ನು ನಾವು ಈ ಸಲ ಕ್ರೀಡಾಕೂಟದ ಉದ್ಘಾಟನೆಗೆ ಆಮಂತ್ರಣ ಮಾಡಿದ್ದೇವೆ. ದಿನಾಂಕ 26ರಂದು ಬೆಳಿಗ್ಗೆ, ಅವತ್ತು ಮತ್ತೆ 25ರಂದು ಬೇರೆ ಯಾವ ಕಾರ್ಯಕ್ರಮ ಇರುವುದಿಲ್ಲ, ಅಲ್ಲಿಗೆ ಮುಗೀತದೆ. ಅಂದರೆ ಕ್ರೀಡೆ ಎಲ್ಲ ಮುಗಿದ ಮೇಲೆ ಮಧ್ಯಾಹ್ನ ಮುಗಿಬೋದು. ಮಧ್ಯಾಹ್ನ ಮುಗಿದ ಸಾಯಂಕಾಲ ಆಗುವಾಗ ಮುಗೀತದೆ. ಮತ್ತೆ ನಮ್ಮ ಯಾವುದೇ ಸಾಯಂಕಾಲದ ಕಾರ್ಯಕ್ರಮ ಅವತ್ತು ಇರುವುದಿಲ್ಲ. 26ರ ಬೆಳಿಗ್ಗೆ 9:30 ಗಂಟೆಗೆ ನಮ್ಮ ಕೆವಿಜಿ ಸುಳ್ಯ ಹಬ್ಬ ಸಮಾಜ ಸೇವಾ ಸಂಘದ ಆಫೀಸ್ನಲ್ಲಿ, ನಮ್ಮ ಚನ್ನಕೇಶವ ಬಿಲ್ಡಿಂಗ್ ಆಫೀಸ್ನಲ್ಲಿ ಕೆವಿಜಿ ಅವರ ಭಾವಚಿತ್ರಕ್ಕೆ ಒಂದು ಪುಷ್ಪಾರ್ಚನೆಯನ್ನು ಮಾಡುವ ಒಂದು ಕಾರ್ಯವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅವರ ಅವತ್ತು ಹುಟ್ಟಿದ ದಿವಸ, ಅವರು ಹುಟ್ಟಿದ ದಿವಸ, ಅವತ್ತು ಅವರ ಜನ್ಮ ತಾಳಿದ ದಿವಸ 96ನೇ ಹುಟ್ಟುಹಬ್ಬ ಆಗ್ತದೆ. ಅವತ್ತು ನಾವು ಬೆಳಿಗ್ಗೆಯಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪವನ್ನು ಅರ್ಪಿಸುವ ಕಾರ್ಯಕ್ರಮ. ಮತ್ತೆ ವಿಶೇಷವಾಗಿ ಈ ಸಲ ಕೃಷಿ ಕಾರ್ಯದಲ್ಲಿ ಅಪಘಾತಗೊಂಡು ದೈಹಿಕ ಶಕ್ತಿಯನ್ನು ಕಳ್ಕೊಂಡ ಇಬ್ಬರು ಯುವಕರಿಗೆ, ಒಂದು ರವಿಪ್ರಸಾದ್ ಕೇರ್ಪಳ ಅಂತ ಹೇಳುವವರಿಗೆ ಮತ್ತೆ ಒಂದು ಯತೀಶ್ ಪಂಜಿಗುಂಡಿ ಅಂತ ಹೇಳುವವರಿಗೆ. ಈ ರವಿಪ್ರಕಾಶ್ ಕೇರ್ಪಳ ಸುಳ್ಯದವರು ಮತ್ತು ಯತೀಶ್ ಪಂಜಿಗುಂಡಿ ಕನಕಪುರದವರು. ಅವರು ಅಡಿಕೆ ಮರಕ್ಕೆ ಹತ್ತುವ ಸಂದರ್ಭದಲ್ಲಿ ಬಿದ್ದು ಬೆನ್ನುಮೂಳೆ ಮುರಿತಕ್ಕೊಳಗಾಗಿ ಅವರು ಮಲಗಿದಲ್ಲೇ ಇದ್ದಾರೆ, ಬೆಡ್ ಡಿಪೆಂಡೆಂಟ್. ಅವರ ತಾಯಿ ತಂದೆಯವರು ಅವರನ್ನು ಆರೈಕೆ ಮಾಡ್ತಾ ಇದ್ದಾರೆ. ಬಹಳ ಕಷ್ಟದಲ್ಲಿದ್ದಾರೆ. ಸಣ್ಣ ಪ್ರಾಯದ ಹುಡುಗರು, ಒಬ್ಬನಿಗೆ ಯತೀಶ್ಗೆ 24 ವರ್ಷ ಮತ್ತು ನಿಮಗೆ 32 ವರ್ಷ. ಸಣ್ಣ ಪ್ರಾಯದ ಹುಡುಗರು ಕಂಪ್ಲೀಟ್ ಬೆಡ್ ರಿಡನ್ ಆಗಿದ್ದಾರೆ. ಅವರಿಗೆ ಯಾವುದೇ ಚಲನೆ ಮಾಡಲಿಕ್ಕೆ ಆಗುವುದಿಲ್ಲ. ಅದರಿಂದ ಅಂಥವರಿಗೆ ನಾವು ಒಂದು 25,000 ರೂಪಾಯಿ ಸಹಾಯಧನವನ್ನು ನಾವು ಸ್ಪಾನ್ಸರ್ ನೀಡ್ತಾ ಇದ್ದೇವೆ. ಇದರ ವಿತರಣೆಯನ್ನು ನಮ್ಮ ತಾಲೂಕಿನ ತಹಶೀಲ್ದಾರ್ ಅವರಾದ ಶ್ರೀಮತಿ ಮಂಜುಳಾರವರು ಅದನ್ನು ಮಾಡಲಿಕ್ಕಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯಲ್ಲಿ ಶ್ರೀ ಜಯಪ್ರಕಾಶ್ ರೈ, ನಮ್ಮ ಸ್ಥಾಪಕ ಅಧ್ಯಕ್ಷರು, ಕೆವಿಜಿ ಸುಳ್ಯ ಹಬ್ಬ ಸಮಾಜ ಸೇವಾ ಸಂಘದ ಸ್ಥಾಪಕ ಅಧ್ಯಕ್ಷರಾದ ಜಯಪ್ರಕಾಶ್ ರೈ ಅವರು ಇರ್ತಾರೆ. ಅದು ಅಲ್ಲಿಗೆ ಬೆಳಿಗ್ಗಿನ ಕಾರ್ಯಕ್ರಮ ಆಗ್ತದೆ. ಮತ್ತೆ ಸಾಯಂಕಾಲದ ಕಾರ್ಯಕ್ರಮ 26ರ ಸಾಯಂಕಾಲದ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಪ್ರಾರಂಭದಲ್ಲಿ ನಮ್ಮ NMC ಕಾಲೇಜಿನ, ನೆಹರು ಮೆಮೋರಿಯಲ್ ಕಾಲೇಜಿನ ವಿದ್ಯಾರ್ಥಿಗಳಿಂದ ಆರಂಭಿಕ ಮನೋರಂಜನಾ ಕಾರ್ಯಕ್ರಮ ಒಂದು ಅರ್ಧ ಕಾಲು ಗಂಟೆ ಇರ್ತದೆ. ಅವರು ಮಕ್ಕಳು ಬಂದು ಪ್ರೋಗ್ರಾಮ್ ಕೊಡ್ತಾರೆ. ಅದು ಸ್ವಲ್ಪ ಆರಂಭಿಕ ಮನೋರಂಜನೆ, ಅಂದರೆ ಜನ ಎಲ್ಲ ಬಂದು ಸೇರುವಾಗ ಒಂದು ಮನೋರಂಜನೆ ಇರಲಿ ಅಂತೇಳಿ. ಆಮೇಲೆ ಅದಾದ ಮೇಲೆ 6 ಗಂಟೆಗೆ ನಾವು ಸರಿಯಾದ ಸಮಯಕ್ಕೆ ನಾವು 6 ಗಂಟೆಗೆ ಕಾರ್ಯಕ್ರಮವನ್ನು, ಸಭಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇವೆ. ಇದರ ಅಧ್ಯಕ್ಷತೆಯನ್ನು ಡಾಕ್ಟರ್ ಕೆ.ವಿ. ಚಿದಾನಂದ ವಹಿಸಿಕೊಳ್ಳಲಿಕ್ಕಿದ್ದಾರೆ. ಸಮಾರಂಭದ ಉದ್ಘಾಟಕರಾಗಿ ನಮ್ಮ ಸುಳ್ಯದ ಶಾಸಕರಾದ ಶ್ರೀಮತಿ ಕುಮಾರಿ ಭಾಗೀರಥಿ ಮುರಳಿ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ, ಅವರು ಮಾಡಲಿಕ್ಕಿದ್ದಾರೆ, ಅವರು ಉದ್ಘಾಟನೆ ಮಾಡ್ತಾರೆ. ಮುಖ್ಯ ಅತಿಥಿ ಮತ್ತು ಸಂಸ್ಮರಣಾ ಭಾಷಣ ಮಾಡಲಿಕ್ಕೆ ನಾವು ಈ ಸಲ ಪ್ರೊಫೆಸರ್ ಎಂ ಕೃಷ್ಣೇಗೌಡ ಅಂತ ಮೈಸೂರಿನವರು, ಹೆಸರಾಂತ ವಾಗ್ಮಿಯವರು, ಗೊತ್ತಿರಬೇಕು ತಮಗೆಲ್ಲ. ಅವರು ನಿವೃತ್ತ ಪ್ರಾಂಶುಪಾಲರು, ಸಂತ ಫಿಲೋಮಿನಾ ಕಾಲೇಜ್ ಮೈಸೂರು, ಅವರನ್ನು ನಾವು ಕರೆದಿದ್ದೇವೆ, ಅವರು ಬರ್ತಾರೆ. ಈ ವರ್ಷ ನಾವು ಕೆವಿ ಸಾಧನಾಶ್ರೀ ಪ್ರಶಸ್ತಿಯನ್ನ ಇಬ್ಬರು ವ್ಯಕ್ತಿಗಳಿಗೆ, ಹಿರಿಯ ವ್ಯಕ್ತಿಗಳಿಗೆ ನೀಡ್ತಾ ಇದ್ದೇವೆ. ಒಂದು ಶ್ರೀ ಕೆ.ಆರ್. ಗಂಗಾಧರ್, ರಾಷ್ಟ್ರ ಪ್ರಶಸ್ತಿ ವಿಜೇತ ಶಿಕ್ಷಕರು, ಅರುಂತೋಡು, ನಿಮಗೆಲ್ಲ ಪರಿಚಯ ಇದೆ, ಅವರ ಬಗ್ಗೆ ಹೇಳಬೇಕು ಅಂತಿಲ್ಲ. ಕೆ.ಆರ್. ಗಂಗಾಧರ್ಗೆ ನಾವು ಸಾಧನಾಶ್ರೀ ಪ್ರಶಸ್ತಿಯನ್ನು ಕೊಡ್ತೇವೆ. ಮತ್ತೊಂದು ಡಾಕ್ಟರ್ ಎಂ.ವಿ. ಶಂಕರ ಭಟ್, ಸುಳ್ಯದಲ್ಲಿ ಹಲವಾರು ವರ್ಷಗಳಿಂದ ವೈದ್ಯಕೀಯ ಸೇವೆಯನ್ನು ನೀಡಿ ಬಡ ಜನರಿಗೆ ಉಪಕಾರ ಮಾಡಿ ಆಸ್ಪತ್ರೆಯ ಮುಖಾಂತರ ತುಂಬ ಜನರಿಗೆ ಸಹಾಯ ಮಾಡಿದ. ಈಗ ಅವರು ಸ್ವಲ್ಪ ಹಿರಿಯರು ಪ್ರಾಯ, ಈಗ ಅವ್ರು ಮಾಡ್ತಾ ಇಲ್ಲ ಪ್ರಾಕ್ಟೀಸ್. ಅವರನ್ನು ನಾವು ಗುರುತಿಸಿ ಅವರಿಗೆ ನಾವು ಗೌರವಿಸುವ ಕಾರ್ಯವನ್ನು ಇಟ್ಕೊಂಡಿದ್ದೇವೆ. ಮತ್ತೆ ಯುವ ಸಾಧಕರು, ನಾವು ಪ್ರತಿ ವರ್ಷ ಏನು ಮಾಡ್ತೀವಿ ಅಂದರೆ 25ಕ್ಕೆ ನಾವು ಯುವ ಸಾಧಕರಿಗೆ ಅಭಿನಂದನೆ ಮಾಡಿ 26ಕ್ಕೆ ಸಾಧನಾಶ್ರೀ ಪ್ರಶಸ್ತಿ ಕೊಡ್ತಿದ್ವಿ. ಈ ವರ್ಷ ನಾವು ಸ್ವಲ್ಪ ಬದಲಾವಣೆ ಮಾಡಿ ಒಂದೇ ದಿವಸದ ಕಾರ್ಯಕ್ರಮ ಆದ ಕಾರಣ ಆ ಅಭಿನಂದನೆ, ಯುವಕರಿಗೆ ಅಭಿನಂದನೆ ಸಹ ನಾವು 26ಕ್ಕೆ ಇಟ್ಕೊಂಡಿದ್ದೇವೆ. ಅಲ್ಲಿ ನಾವು ಐದು ಜನರಿಗೆ, ಯುವಕರಿಗೆ ನಾವು ಯುವ ಸಾಧಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ, ಗೌರವ ಅರ್ಪಣೆ ಕೊಡ್ತಾ ಇದ್ದೇವೆ. ಅದರಲ್ಲಿ ಡಾಕ್ಟರ್ ರವಿಕಾಂತ್ ಜಿಯೋ ಅಂತ ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಕೆವಿಜಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಗೈನಕಾಲಜಿ ಡಿಪಾರ್ಟ್ಮೆಂಟಲ್ಲಿ ಸುಮಾರು ವರ್ಷದಿಂದ ಸೇವೆಯನ್ನು ಸಲ್ಲಿಸಿ ತುಂಬ ಅವರು ರಿಸರ್ಚ್ ಇರ್ಬೋದು, ಬೇರೆ ಬೇರೆ ಇದರಲ್ಲಿ ಅವರು ತುಂಬ ವರ್ಕ್ ಮಾಡಿದ್ದಾರೆ. ತುಂಬ ಜನರಿಗೆ ಅವರು ಆರೋಗ್ಯ ನೀಡಲಿಕ್ಕೆ ಸಹಕಾರಿಯಾದ ಡಾಕ್ಟರ್ ರವಿಕಾಂತ್ ಅವರಿಗೆ ನಾವು ಒಂದು ಸನ್ಮಾನ ಮಾಡಲಿಕ್ಕಿದ್ದೇವೆ. ಅದೇ ರೀತಿ ಶ್ರೀ ಕಸ್ತೂರಿ ಶಂಕರ್, ನೀವೆಲ್ಲ ಕೇಳಿರ್ಬೋದು, ನಿಸರ್ಗ ಮಸಾಲೆ, ನಮ್ಮ ಸುಳ್ಯದ ಹುಡುಗ, ಸುಳ್ಯದಲ್ಲೇ ವಿದ್ಯಾಭ್ಯಾಸ ಮಾಡಿ ಸುಳ್ಯದಲ್ಲೇ ಒಂದು ಉದ್ಯಮವನ್ನು ಪ್ರಾರಂಭಿಸಿ ಸುಮಾರು 70-100 ಜನರಿಗೆ ಉದ್ಯೋಗವನ್ನು ನೀಡಿ ಒಂದು ಒಳ್ಳೆಯ ನಿಸರ್ಗ ಮಸಾಲೆ ಅಂತ ಹೇಳುವಂಥ ಒಂದು ಇದನ್ನು ಸಂಸ್ಥೆಯನ್ನು ನಡೆಸ್ಕೊಂಡು ಬರುವಂಥ ಯುವಕ, ಅವರಿಗೊಂದು ನಾವು ಅಭಿನಂದನೆ ಮಾಡಲಿಕ್ಕಿದ್ದೇವೆ. ಅದೇ ರೀತಿ ಅಶ್ರಫ್ ಕಮ್ಮಾಡಿ ಅಂತ, ಇವರು ಸಹ ಹಾಗೆ ಸುಳ್ಯ ಮೂಲದವರು, ಸುಳ್ಯದಲ್ಲೇ ಹುಟ್ಟಿ ಬೆಳೆದವರು. ಈಗ ಪ್ರಸಕ್ತ ಅವರು ಫಾರಿನಲ್ಲಿ ಇರಬೇಕು, ಅವ್ರು ಬರ್ತಾರೆ. ಅವರು ಸಹ ತುಂಬ ಸಮಾಜ ಸೇವೆ ಇರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ತುಂಬ ಜನರಿಗೆ, ಸುಮಾರು 1200 ಜನರಿಗೆ ಅವರು ಉದ್ಯೋಗ ಕೊಟ್ಟಿದ್ದಾರೆ ಅಶ್ವತ್ಥ ಮಾಡಿ ಅಂತ. ಅವರನ್ನು ನಾವು, ಹುಡುಗ ಯಂಗ್, ಅವರನ್ನು ನಾವು ಗೌರವಿಸುತ್ತಿದ್ದೇವೆ. ಅದೇ ರೀತಿ ಆದರ್ಶ SP ಅಂತ, ಅವರು ಕ್ರೀಡೆಯಲ್ಲಿ ಸಣ್ಣ ಹುಡುಗ, 25 ವರ್ಷದ ಹುಡುಗ, ಅವರು ಈಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ. ಬಟ್ ಅವರದ್ದು ರಾಷ್ಟ್ರೀಯ, ನ್ಯಾಷನಲ್, ಸ್ಟೇಟ್ ಲೆವೆಲ್ ರೆಕಾರ್ಡ್ ಇದೆ ಟ್ರಿಪಲ್ ಜಂಪಲ್ಲಿ. ಹೈ ಜಂಪ್ ಮತ್ತು ಟ್ರಿಪಲ್ ಜಂಪಲ್ಲಿ ಸುಮಾರು ಬಾರಿ ಅವರು ಚಾಂಪಿಯನ್ ಆಗಿ ರಾಷ್ಟ್ರಮಟ್ಟಕ್ಕೆ ಹೋಗಿ ರಾಷ್ಟ್ರಮಟ್ಟದಲ್ಲೂ ಸಣ್ಣ ಅಂತರದಲ್ಲಿ ಅವರು ಹಿನ್ನಡೆಯನ್ನು ಸಾಧಿಸಿದ್ರು. ಆದರೆ ತನ್ನ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಅವರು ಅದಕ್ಕೆ ಹೋಗದೆ ಈಗ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ, ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ ಮಂಗಳೂರಿನಲ್ಲಿ. ಅವರನ್ನು ಸಹ ನಾವು ಗುರುತಿಸಿ ಗೌರವ, ಅವರು ದೊಡ್ಡ ದೊಡ್ಡವರು, ಅವರನ್ನು ಗುರುತಿಸಿ ಗೌರವಿಸುತ್ತೇವೆ. ಮತ್ತೊಬ್ಬರು ಶ್ರೀ ಪ್ರಕಾಶ್ ಕುಮಾರ್ ಮುಳ್ಯ ಅಂತ, ಇವರು ಕೃಷಿ ಮತ್ತು ಹೈನುಗಾರಿಕೆ ಕ್ಷೇತ್ರದಿಂದ ಅವರು ಆಯ್ಕೆಯಾಗಿದ್ದಾರೆ. ನನಗೆ ಮೊದಲಿಂದ ಇತ್ತು, ಕೃಷಿ ಕ್ಷೇತ್ರದಲ್ಲಿ ಒಬ್ಬನಿಗೆ ಕೊಡಲೇಬೇಕು ಅಂತ. ಯಾಕಂದರೆ ನಮ್ಮ ಕೆವಿಜಿಯವರ ಕ್ಷೇತ್ರವು ಕೃಷಿ, ಅವರು ಕೃಷಿ ಮೂಲದಿಂದಲೇ ಎಲ್ಲ ಮಾಡಿದ್ದು. ಹಾಗೆ ಕೃಷಿಕರಿಗೆ ಒಬ್ಬರಿಗೆ ಮಾಡಬೇಕಂತ ಹೇಳುವಂಥ ಒಂದು ಆಸೆ ನಮಗಿತ್ತು. ಅದರಿಂದಾಗಿ ನಾವು ಕೃಷಿ ಕ್ಷೇತ್ರದಲ್ಲಿ ಶ್ರೀ ಪ್ರಕಾಶ್ ಕುಮಾರ್ ಮುಳ್ಯ ಅಂತ ಹೇಳುವ ಒಂದು ಹುಡುಗ, ಅವರು ಸಣ್ಣ ಪ್ರಾಯ, 30-32 ವರ್ಷದ ಹುಡುಗ, ಅವರ ಸಾಧನೆ ತುಂಬ ಇದೆ. ಒಬ್ಬನೇ ಏಕಾಂಗಿಯಾಗಿ 500 ಜನ, 500 ರಬ್ಬರ್ ಗಿಡ ಟ್ಯಾಪಿಂಗ್ ಮಾಡಿ, 20ಕ್ಕಿಂತಲೂ ಮಿಕ್ಕಿ ದನಗಳನ್ನು ಸಾಕಿ, 200 ಲೀಟರ್ ಹಾಲು ಕರೆದು, 100 ಜೇನು ಪೆಟ್ಟಿಗೆ ಇಟ್ಟು, ಮತ್ತು ಅಡಿಕೆ ತೋಟದಲ್ಲಿ ಸಹ ಕೃಷಿ ಕಾರ್ಯಗಳನ್ನು ಮಾಡಿ, ಸಾವಯವ ಕೃಷಿಯನ್ನು ಮಾಡಿ, ನಮ್ಮ ಖಜಾಂಚಿಯವರಾದ ಶ್ರೀಕೃಷ್ಣ ಎಂ ಅವರಿಗೆ ಬಹಳ ಅವರು ಪಕ್ಕದಲ್ಲಿರುವರು, ಅವರೇ ಅವರ ಮಾಹಿತಿಯನ್ನು ನೀಡಿದ್ದು. ಸೊ ಬಹಳ ಒಳ್ಳೆಯ ಯುವಕ, ಅವರಿಗೊಂದು ನಾವು ಸನ್ಮಾನವನ್ನು ಮಾಡಲಿಕ್ಕಿದ್ದೇವೆ. ಇಷ್ಟು ನಮ್ಮ ಕಾರ್ಯಕ್ರಮ. ಮತ್ತೆ ಇದಾದ ಮೇಲೆ 9:30 ಗಂಟೆ ರಾತ್ರಿಯಿಂದ ಬೆಳ್ಳಾರೆಯ ಜೀವನ್ TN ಅಂತ ಹೇಳುವರ ಒಂದು ತಂಡ, ಬಹಳ ಒಳ್ಳೆಯ ತಂಡ ಅದು. ಮೈಸೂರು ದಸರಾದಲ್ಲಿ ಎಲ್ಲ ಹೋಗಿ ಕಾಂಪಿಟೇಷನ್ ಎಲ್ಲ ಪ್ರದರ್ಶನ ಮಾಡಿದ್ದಾರೆ. ಅವರ ತಂಡದ ಸುಮಾರು 70 ವಿದ್ಯಾರ್ಥಿಗಳಿದ್ದಾರೆ. ಅವರು ಬಂದು ನೃತ್ಯ ಸಂಭ್ರಮ ಅಂತ ಹೇಳುವಂಥ ಒಂದು ಕಾರ್ಯಕ್ರಮವನ್ನು ಅವರು ನಡೆಸಿಕೊಳ್ಳಲಿಕ್ಕಿದ್ದಾರೆ. ಅದು 1:30 ಗಂಟೆ ಇರ್ತದೆ. 11 ಗಂಟೆಗೆ ನಮ್ಮೆಲ್ಲ ಕಾರ್ಯಕ್ರಮ ಮುಗಿಯುತ್ತದೆ. ರಾತ್ರಿ.